ಇನ್ನೊಂದು ಕಡೆ ಭಾರತೀಯರನ್ನು ನಾವು ಯಾವ ಥರ ಗಡೀಪಾರು ಮಾಡಿದ್ವಿ ಅಂತ ಹೇಳಿ ವಿಡಿಯೋವನ್ನು ಅಮೆರಿಕ ಹಂಚಿಕೊಂಡಿದೆ. ಇಲ್ಲಿ ವಿಡಿಯೋ ಹಂಚಿಕೊಂಡಂತಹ ಗಡಿ ಕಣ್ಗಾವಲು ಪಡೆ ಮುಖ್ಯಸ್ಥ ಮೈಕೆಲ್ ಬ್ಯಾಂಕ್ಸ್, ಯಾವ ಥರ ನಾವು ಆಚೆ ಕಳಿಸಿದ್ದೀವಿ ಭಾರತೀಯರನ್ನ ಅಂತ ಹೇಳಿ ಮೈಕೆಲ್ ಬ್ಯಾಂಕ್ಸ್ ಇಲ್ಲಿ ವಿಡಿಯೋ ಶೇರ್ ಮಾಡಿಕೊಂಡಿದ್ದಾರೆ. ಭಾರತೀಯರ ಕೈಗೆ ಕಾಲಿಗೆ ಕೋಳ ತೊಡಿಸಿ C-17 ಯುದ್ಧ ವಿಮಾನ ಇದನ್ನು ಹತ್ತಿಸ್ತಾ ಇದ್ದಾರೆ ಸೇನಾಪಡೆಯನವರು. ನಾವು ಯಶಸ್ವಿಯಾಗಿ ಭಾರತೀಯರನ್ನು ಗಡೀಪಾರು ಮಾಡಿದ್ದೇವೆ, ಇದು ನಮ್ಮ ವಲಸೆ ಕಾನೂನುಗಳ ಬದ್ಧತೆಯ ಬಗ್ಗೆ ತೋರಿಸುತ್ತೆ. ಇದು ಯಾರೇ ಆಗಲಿ ಅಕ್ರಮವಾಗಿ ಗಡಿ ನುಸುಳಿದ್ರೆ ನಾವು ಬಿಡಲ್ಲ ಅಂಥೇಳಿ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿಕೊಂಡಿದ್ದಾರೆ ಮೈಕೆಲ್ ಬ್ಯಾಂಕ್ಸ್. ತಿನ್ನಕ್ಕೆ ಕುಡಿಯೋಕೆ ಸಹ ಕೈಕೋಳವನ್ನು ಬಿಚ್ಚಿಲ್ಲ. ಊಟ ಮಾಡಬೇಕು, ಕೈಕೋಳ ಬಿಚ್ತೀರಾ? ಬಿಚ್ಚಲ್ಲ ನಾವು. ಕಾಲಿಗೆ ಹಾಕಿರ್ತಕ್ಕಂಥ ಸರಪಳಿ ಬಿಚ್ತೀರಾ? ನಾವು ಬಿಚ್ಚಲ್ಲ. 40 ಗಂಟೆಗಳ ಕಾಲ ಕೈ ಕಾಲಿನ ಕೋಳವನ್ನು ಬಿಚ್ಚದೆ ಅಧಿಕಾರಿಗಳು ಕರ್ಕೊಂಡು ಬಂದು ಭಾರತದಲ್ಲಿ ಅವರನ್ನು ಸುರಿದು ಹೋಗಿದ್ದಾರೆ. ಭಾರತದಲ್ಲಿ ಅವ್ರನ್ನ ಡಂಪ್ ಮಾಡಿ ಹೊರಟರು ಅಮೆರಿಕಾದವರು. ಏನಾಗುತ್ತೆ, ಸುಮಾರು ಸಲ ಅಮೆರಿಕಕ್ಕೆ ಭಾರತೀಯರು ಹೋಗಿದ್ರು, ನುಸುಳಿದ್ರು ಅಂತ ಬಂದಾಗ ಎರಡು ವಿಚಾರ ಬರ್ತವೆ. ಒಂದು ಡಂಕಿ ಮಾರ್ಗ ಅಂತ ಬರುತ್ತೆ. ಈ ಡಂಕಿ ಮಾರ್ಗ ಅಂದರೆ ನಿಜವಾಗ್ಲೂ ಇವ್ರ ಬಳಿ ದಾಖಲೆ ಇರಲ್ಲ. ತಿಂಗಳುಗಟ್ಟಲೆಯ ಪ್ರಯಾಣ ಇದು. ಎಷ್ಟೋ ಜನ ಹಿಮಪಾತಕ್ಕೆ ಸಿಕ್ಕಾಕೊಂಡು ಸತ್ತು ಹೋಗ್ಬಿಡ್ತಾರೆ. ಅದು ತಿಂಗಳುಗಟ್ಟಲೆ ಟ್ರಾವೆಲ್ ಮಾಡ್ತಾರೆ ಅವರು. ಅದನ್ನು ಡಂಕಿ ರೂಟ್ ಅಂತ ಕರೀತಾರೆ. ನಿಮ್ಗೆ ಗೊತ್ತಿರಬೇಕು, ಶಾರುಖ್ ಖಾನ್ ಅಭಿನಯದ ಡಂಕಿ ಅಂತ ಒಂದು ಸಿನಿಮಾ ಕೂಡ ಬಂದಿತ್ತು. ಇಲ್ಲಿ ಹೇಗೆ ಅಂದರೆ, ಇವೊಬ್ಬರು ಏಜೆಂಟ್ಗೆ 50 ಲಕ್ಷ ಕೊಡ್ತಾರೋ 20 ಲಕ್ಷ ಕೊಡ್ತಾರೋ, ನಮ್ಮನ್ನು ತಗೊಂಡೋಗಿ ಅಮೆರಿಕಾಗೆ ಬಿಟ್ಬಿಡಪ್ಪ ಅಂತ. ಗಂಡ ಹೆಂಡತಿ ಮಕ್ಕಳು ಕೂಡ ಇರ್ತಾರೆ. ಒಮ್ಮೆ ಸುರಿದಂಥ ಹಿಮಪಾತಕ್ಕೆ ಅವರು ಕೂಡ ಸತ್ತೋಗಿದ್ರು, ಎಲ್ಲರೂ ಸತ್ತೋಗ್ಬಿಡ್ತಾರೆ ಅವರು. ಇದೇನಿದೆ, ಇದು ನಿಜವಾಗಿಯೂ ಅಕ್ರಮ ಮಾರ್ಗ ಇದು. ಹೌದಾ, ಇಲ್ಲಿ ಮಾತ್ರ ಹೋಗೋದಾ ಇಂಡಿಯನ್ಸು, ಬೇರೆ ರೂಟ್ ಇಲ್ವಾ ಅಂತ ಕೇಳಿದಾಗ ಇನ್ನೊಂದು ಕತೆ ಏನಾಗುತ್ತೆ ಅಂದರೆ, ವೀಸಾ ಅವಧಿ ಮುಗಿದು ಹೋಗಿರುತ್ತೆ. ಎಜುಕೇಷನ್ಗೆ ಅಂತ ಹೋಗಿರ್ತಾರೆ, ಕೆಲಸಕ್ಕೆ ಅಂತ ಹೋಗಿರ್ತಾರೆ. ವೀಸಾ ಅವಧಿ ಮುಗಿದ ಮೇಲೆ ಅವರು ಇಂಡಿಯಾಗೆ ಬರಬೇಕು ಅಂತಿರ್ತಾರೆ. ಕೆಲಸ ಕೂಡ ಅವ್ರಿಗೆ ಮಾಡಬೇಕಾಗಿರುತ್ತೆ, ಜೀವನ ನಡಿಬೇಕು. ಇಂಡಿಯಾಗೆ ಬಂದರೆ ಏನೂ ಬೇರೆ ದಾರಿ ಇಲ್ಲ. ಅವಾಗೇನು ಮಾಡ್ತಾರೆ, ವೀಸಾ ಅವಧಿ ಮುಗಿದು ಹೋದರು ಅದನ್ನು ಮುಚ್ಚಿಟ್ಬಿಟ್ಟು ಇದೇ ಇಂಡಿಯನ್ಸ್ ಏನು ಮಾಡ್ತಿರ್ತಾರೆ ಅಂತ ಹೇಳಿದ್ರೆ, ಅಕ್ರಮವಾಗಿ ನುಸುಳಿರಲ್ಲ ಇವರು, ಅವಧಿ ಮುಗಿದ ಮೇಲೆ ಉಳ್ಕೊಂಬಿಟ್ಟಿರ್ತಾರೆ ಅಲ್ಲಿ. ಏನು ಮಾಡ್ತಿರ್ತಾರಪ್ಪ ಹಾಗಾದರೆ, ಭಾರತೀಯರ ಅನೇಕ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿರ್ತಾರೆ ಇವರು. ಅದು ದಿನಸಿ ಅಂಗಡಿ ಆಗಲಿ, ಪೆಟ್ರೋಲ್ ಬಂಕ್ ಆಗಲಿ, ಇವರು ಕೆಲಸ ಮಾಡ್ತಾ ಇರ್ತಾರೆ ಅಲ್ಲಿ. ಅಕಸ್ಮಾತ್ ಇವರಿಗೆ ತೊಂದರೆ ಆಯಿತು, ದೌರ್ಜನ್ಯ ಆಯಿತು, ಅತ್ಯಾಚಾರ ಆಯಿತು, ಹೊಡೆದ್ರು ಬಡಿದ್ರು, ಇನ್ನೇನೋ ತೊಂದರೆ ಆದರೂ ಕೂಡ ಈ ಜನ ಏನು ಮಾಡ್ತಾರೆ ಅಂದರೆ, ಅಲ್ಲಿ ಅಮೆರಿಕಾ ಪೊಲೀಸರ ನೆರವನ್ನು ಕೇಳೋಕ್ಕೆ ಹೋಗಲ್ಲ. ಅಲ್ಲಿ ಹೋದ ತಕ್ಷಣ ನೀನು ಯಾರು, ನಿನ್ನ ನಂಬರ್ ಏನಿಲ್ಲಿ, ಎಷ್ಟು ನಂಬರಲ್ಲಿ ನೀನು ಇಲ್ಲಿ ವಾಸ ಮಾಡ್ತಾ ಇದೆಯಾ, ಡಾಕ್ಯುಮೆಂಟ್ಸಲ್ಲಿ ಏನಿದು ಅಂತ ಕೇಳ್ತಾರಲ್ವಾ. ದೌರ್ಜನ್ಯ ಆದರೂ ಪಾಪ ಇವರು ಅದ್ರ ಬಗ್ಗೆ ಸೊಲ್ಲೆತ್ತಲ್ಲ. ಕಾರಣ ಅಷ್ಟೇ, ಉದ್ಯೋಗ ಬೇಕು ಅನ್ನೋ ಒಂದೇ ಒಂದು ವಿಚಾರ. ಇದರ ಮಧ್ಯದಲ್ಲಿ ಅಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಏನೋ ಅಕ್ರಮವಾಗಿ ನುಸುಳು ಬಿಟ್ಟು ಮಾಡಬಾರ್ದು ಮಾಡ್ತಾ ಇದ್ದಾರೆ ಅಂತಲ್ಲ. ಭಾರತೀಯರ ಬಗ್ಗೆ ಇಂಥ ಕಂಪ್ಲೇಂಟ್ಸ್ ನಾವು ನೋಡಿಲ್ಲ ಇದುವರೆಗೂ, ಮಾಡಬಾರ್ದಲ್ಲ ಮಾಡ್ತಾ ಇದ್ದಾರೆ ಅಂಥೇಳಿ. ವೃತ್ತಿ ಅಷ್ಟೇ, ಕೆಲಸ, ಜೀವನ ನಡಿಬೇಕು, ಉದ್ಯೋಗ ಸಿಗಬೇಕು ನಮಗೆ, ವಿದ್ಯೆ ಆಗಬೇಕು, ಈ ಒಂದು ವಿಚಾರಗಳ ಮೇಲೆ ಇವರೆಲ್ಲ ಕೂಡ ಅಲ್ಲಿರ್ತಾರೆ. ಹೀಗಾಗಿ ಇವ್ರನ್ನ ಯಾವ ಥರ ನಾವು ಆಚೆ ಹಾಕಿದ್ದೀವಿ ಅಂತ ಹೇಳಿದಾಗ ಮೈಕೆಲ್ ಬ್ಯಾಂಕ್ಸ್ ಅಮೆರಿಕದ ಅಧಿಕಾರಿ ಇದೀಗ ವಿಡಿಯೋವನ್ನು ಹಂಚಿಕೊಂಡಿದ್ದಾರೆ.